ಅಳಬಾರ್ದು ಅಳಬಾರ್ದು ಅಳಬಾರ್ದು. ಏನೇ ಇದು, ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಬಹಳ ಅಳ್ತಾಳೆ.
ಮಮ್ಮಿ, ಸಂಜೆ ಸ್ಕೂಲಿಗೆ ನೀವು
ಹ್ಮ್,
ಹಾ, ಬೇಕಾ ಇದು?
ಬರ್ಬೇಕು.
ಸರಿ ಬರ್ತೀನಿ, ಡ್ಯಾಡಿಗೆ ಹೇಳು.
ಪುಟಿ, ಇಂಪಾರ್ಟೆಂಟ್ ಮೀಟಿಂಗ್ ನಾನು ಹೋಗ್ತಾ ಇದ್ದೀನಿ, ಮಮ್ಮಿ ನಿಮ್ ಜೊತೆ ಬರ್ತಾಳೆ. ಓಕೆ ಲಕ್ಷ್ಮಿ, ಆ ಸ್ಕೂಲ್ ಫಂಕ್ಷನ್ಗೆ ನೀನು ಹೋಗ್ಬಿಟ್ ಬಾ.
ಹ್ಮ್, ಬಾ. ಹ್ಮ್
ಇವತ್ತು ನಿಮ್ಮಿಬ್ಬರನ್ನ ನಾನೇ ಸ್ಕೂಲಿಗೆ ಡ್ರಾಪ್ ಮಾಡ್ತೀನಿ. ರೈಟ್? ಬಾ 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 ಬಾ. ಆ ಬಾ.
ಹ್ಮ್, ಬೇಗ ಬಂದ್ಬಿಡ್ರಿ, ಫಂಕ್ಷನ್ ಇನ್ನೇನ್ ಶುರು ಆಗುತ್ತಲ್ಲ?
ಹೌದು, ಬನ್ನಿ ಮೇಡಮ್,
ಹ್ಮ್,
ಕೂತ್ಕೊಳ್ಳಿ.
Thank you.
ನಮ್ಮ ಶಾಲೆಯ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಸಂಸ್ಥಾಪಕರಾದ ಶ್ರೀಮಾನ್ Shashikumar ಅವರಿಗೆ ಸುಸ್ವಾಗತ ಬಯಸುತ್ತೇವೆ.
ನಮಸ್ಕಾರ.
ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಸಂಸ್ಥಾಪಕರಲ್ಲಿ ಒಬ್ಬರಾದ ಶ್ರೀಮತಿ ಮಹಾಲಕ್ಷ್ಮಿ ಅವರಿಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಪರವಾಗಿ, ನಮ್ಮ ಸಹೋದ್ಯೋಗಿಗಳ ಪರವಾಗಿ ಸುಸ್ವಾಗತ ಬಯಸುತ್ತೇವೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸಮಾರಂಭಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಸುಸ್ವಾಗತ ಬಯಸುತ್ತಾ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಮುಂದುವರಿಸಲು ನಮ್ಮ ಪ್ರಾಂಶುಪಾಲರನ್ನು ಕೇಳಿಕೊಳ್ಳುತ್ತೇನೆ.
ಈ ಶಾಲೆಯ ಪ್ಯಾಟ್ರನ್ ಆಗಿ ನಮಗೆ ಮಾರ್ಗದರ್ಶಕರಾಗಿ ಈ ಸಂಸ್ಥೆಗೆ ಎರಡು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟು ಈ ಸಂಸ್ಥೆಯ ಬೆಳವಣಿಗೆಗೆ ಕಾರಣಕರ್ತರಾದಂಥ ಶ್ರೀಮಾನ್ Shashikumar ಅವರು ನಮ್ಮ ಈ ಮಕ್ಕಳ ಬಗ್ಗೆ ಎರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಪ್ರಿಯ ವಿದ್ಯಾರ್ಥಿಗಳೇ, ಅಧ್ಯಾಪಕರೇ ಹಾಗೂ ನನ್ನ ಮಿತ್ರರೇ, ಇವತ್ತಿನ ಈ ನನ್ನ ಬೆಳವಣಿಗೆಗೆ, ಶ್ರೇಯಸ್ಸಿಗೆ ಹಾಗೂ ಎಲ್ಲ ಯಶಸ್ಸಿಗೆ ಕಾರಣರಾದವರು ನನ್ನ ಹೆಂಡತಿ ಮಹಾಲಕ್ಷ್ಮಿ. ಅದರಿಂದ ನನ್ನ ಪರವಾಗಿ ಆಕೆ ಎರಡು ಮಾತುಗಳು ಆಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮೆಲ್ರಿಗೂ ನನ್ನ ನಮಸ್ಕಾರ. ಆ, ಲಕ್ಷ್ಮಿ, ಒಂದು ಕಾಲದಲ್ಲಿ ಲಕ್ಷ್ಮಿ ಅಂದ್ರೆ ದುಡ್ಡು. ನನ್ನ ಹತ್ರ ಅದಿಲ್ದೇ ಇದ್ದ ಕಾಲದಲ್ಲಿ ಲಕ್ಷ್ಮಿ ನನ್ನ ಹತ್ರ ದುಡ್ಡಿಲ್ದೇ ಇದ್ದಾಗ ಅವ್ರ ಮನೆಯಲ್ಲಿ ನಂಗೆ ಅವಮಾನ ಮಾಡಿದ್ರು. ಆದ್ರೆ ಲಕ್ಷ್ಮಿ, ಅದೇ ದುಡ್ಡು ನನಗ್ ಸಿಕ್ಕಿದ ಮೇಲೆ ನಾನೀ ಲಕ್ಷ್ಮಿ ಮುಂದೆ ಮಹಾಲಕ್ಷ್ಮಿ ಆದೆ. ಈಗ ಅದೇ ಲಕ್ಷ್ಮಿ ಅಂದ್ರೆ ದುಡ್ಡಿದ್ದವರು ನನ್ನ ಮುಂದೆನೆ ಕಣ್ಣು ಬಾಯಿ ಬಿಟ್ಕೊಂಡು ಕೂತಿದ್ದಾರೆ ಅಂದ್ರೆ ನೀವು ನಂಬಲ್ಲ.
ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಕಲಿಯುಗ, ಕಾಲನೇ ಪಾಠ ಕಲ್ಸೋ ಯುಗ. ನಾವು ಯಾವತ್ತೂ ಲಕ್ಷ್ಮಿ ಅಂದ್ರೆ ಹಣಕ್ಕೆ ಬೆಲೆ ಕೊಡದೆ ಗುಣಕ್ಕೆ ಬೆಲೆ ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಈಗ ಮಕ್ಕಳಿಗೆ ಮೇಡಮ್ ಅವರೇ ಬಹುಮಾನ ವಿತರಣೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ಕೆ ಜಿ ಒಂದರಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರುವ ಸೌಮ್ಯಳಿಗೆ ಮೊದಲ ಬಹುಮಾನ.
ನಿನ್ನ ಹೆಸರೇನು? ಸೌಮ್ಯ. ಸೌಮ್ಯನಾ? ಒಂದ್ ನಿಮಿಷ ಇರು. ಇದನ್ನ ಆಂಟಿ ಗಿಫ್ಟ್ ಕೊಟ್ಟೆ ಅಂತ ಇಟ್ಕೋ, ಒಳ್ಳೆ ಬುಕ್ಸ್ ತಗೋ.
ಸೌಮ್ಯ, ಪುಟಿ, ಆ ದುಡ್ಡು ಇಸ್ಕೋಬೇಡ. ಯಾವಳಿಗೆ ಬೇಕು ನಿನ್ ದುಡ್ಡು?
Madam, what is this nonsense? Behave yourself.
ಹೋಗ್ಲಿ ಬಿಡಿ ಸರ್, ಅವ್ರಿಗೆ ಲಕ್ಷ್ಮಿ ಅಂದ್ರೆ ದುಡ್ಡು ಜಾಸ್ತಿ ಇದೆ ಅಂತ ಕಾಣುತ್ತೆ.
ಮಹಾಲಕ್ಷ್ಮಿ ಅಂತೆ ಮಹಾಲಕ್ಷ್ಮಿ. ಆ ಅನಿಷ್ಟಕ್ಕೆ ಮಹಾಲಕ್ಷ್ಮಿ ಅಂತ ಬೇರೆ ಹೆಸರು. ನನಗ್ ಮೈಯೆಲ್ಲ ಉರಿತಾ ಇದೆ.
ಆದ್ರೂ ನೀನಷ್ಟು ಜನಗಳ ಮುಂದೆ ಯಾಕೆ ಆತರ ಮಾತಾಡ್ದೆ?
ಮಾತಾಡ್ದೆ ಮಾತು ಮಾತುಗೂ ನನ್ನನ್ನ ಲಕ್ಷ್ಮಿ ಲಕ್ಷ್ಮಿ ಅಂತ ಅವಮಾನ ಮಾಡ್ತಾ ಇದ್ರೆ ನಾ ಸುಮ್ನೆ ಇರ್ಬೇಕಾ?
<laughs> ಲಕ್ಷ್ಮಿ ಅಂದ್ರೆ ದುಡ್ಡು, ಕುಂಬಳಕಾಯಿ ಕಳ್ಳ ಅಂದ್ರೆ ನೀನ್ ಯಾಕೆ ಹೆಗಲು ಮುಟ್ಟೋಡ್ಕೊಂಡೆ?
ಖಂಡಿತ ಇಲ್ಲ. ಅವಳಿಗೆಲ್ಲ ನನಗೆ ಹೇಳಿದ್ದು. ನಾನು ನಿಮ್ ಹೆಂಡತಿ, ನನಗೆ ಅವಮಾನ ಆಗಿದೆ. ಅವಳು ಮುಂದೆ ನಾನು ಸಮಾಜದಲ್ಲಿ ಮೆರಿಬೇಕು ರೀ.
ಮೇರಿ,
ನಾನ್ ಮೆರಿಬೇಕು ಅಂದ್ರೆ ನೀವು ಸಂಪಾದನೆ ಜಾಸ್ತಿ ಮಾಡ್ಬೇಕು. ಅದೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಈ ಕಾರ್ ಮಾರಿ ಬೇರೆ ಕಾರ್ ತಗೋಬೇಕು. ನಾನು ಡೊನೇಷನ್ ಕೊಟ್ಟು ಸನ್ಮಾನ ಮಾಡಿಸ್ಕೋಬೇಕು. ಅವಳಿಗಿಂತ ಜಾಸ್ತಿ ಜನಗಳ ಹತ್ರ ಸಲಾಂ ಹೊಡ್ಸ್ಕೋಬೇಕು.
ಓಹೋ, ಇದು ಯಾಕೋ ವಿಪರೀತ ಆಗ್ತಾ ಇದೆ. ಲೇ, ನಮ್ಗೇನೇ ಕಡಿಮೆ ಆಗಿದೆ? ಕಾರಿದೆ, ಮನೆ ಇದೆ, ಬಂಗ್ಲೆ ಇದೆ, ಎಲ್ಲಾನು ಇದೆ. <laughs> ಅವಳನ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋದ್ ಬಿಟ್ಟು ನೆಮ್ಮದಿಯಾಗಿರೋದು ಕಲ್ತ್ಕೊ.
ಇವರನ್ನ ನಂಬಿದ್ರೆ ನನಗೆ ಬರೀ ಅವಮಾನನೇ ಗಟ್ಟಿ. ನಾನೇ ಏನಾದ್ರೂ ಮಾಡ್ಬೇಕು.
ನೀನೇನ್ ಯೋಚನೆ ಮಾಡಬೇಡ ಲಕ್ಷ್ಮಿ. ಅನಿಷ್ಟ ಹೊತ್ಕೊಂಡಿರೋ ಅವಳೇ ಇಷ್ಟೊಂದು ಮೆರಿಬೇಕಾದ್ರೆ ಅದೃಷ್ಟ ಲಕ್ಷ್ಮಿ ನೀನು, ನೀನು ಎಷ್ಟು ಮೆರಿಬೇಕು?
ಅಪ್ಪ, ನೀನೇನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನಾನ್ ದಿಢೀರಂತ ದುಡ್ಡು ಮಾಡ್ಬೇಕು. ಅವಳ ಮನೆ ಮುಂದೆನೆ ಒಂದ್ ಸೈಟ್ ತಗೊಂಡು ಎಷ್ಟ್ ಖರ್ಚಾದ್ರೂ ಪರವಾಗಿಲ್ಲ, ಒಂದ್ ಬಂಗ್ಲೆ ಕಟ್ಸ್ಬೇಕು.
ಅದಕ್ಕೆ ಯೋಚನೆ ಮಾಡ್ಬೇಡಮ್ಮ, ನಾನಿದ್ದೀನಿ. ಅದೃಷ್ಟ ಅನ್ನೋದು ನಿನ್ ಕಡೆನೇ ಇದೆ, ನೀನೇನೇ ಮಾಡಿದ್ರು ಸಕ್ಸಸ್ಸೇ.
ಹಾಗಾದ್ರೆ ಏನ್ ಮಾಡೋಣಪ್ಪ?
ಈಗ ಮೊದ್ಲು ಎರಡು ಲಕ್ಷದ್ದು ಎರಡು, ಒಂದು ಲಕ್ಷದ್ದು ನಾಲ್ಕು, ಐವತ್ ಸಾವಿರದ್ದು ನಾಲ್ಕು ಚೀಟಿ ನಡೆಸೋಣ.
ಚೀಟಿಲಿ ಏನಾಗುತ್ತಪ್ಪ?
ಅಯ್ಯೋ ದಡ್ಡಿ, ಅದಕ್ಕೆ ನಿನಗೆ ಬುದ್ಧಿ ಇಲ್ಲ ಅನ್ನೋದು. ಈಗ ಚೀಟಿ ಅಂದ್ರೆ ಮೊದಲನೇ ಚೀಟಿ ಏಜೆಂಟ್ದು, ಅಂದ್ರೆ ನಾವೇ ಚೀಟಿ ನಡೆಸೋದ್ರಿಂದ ದುಡ್ಡೆಲ್ಲ ನಮ್ಗೆ ಬಂದ್ಬಿಡ್ತದೆ, ಹತ್ತು ಲಕ್ಷ ಮುಂಚೆನೆ ಬಂದ್ಬಿಡ್ತದೆ.
ಹೌದಾ?
ಹಾ, ಅದನ್ನ ಇಟ್ಕೊಂಡು ಆಮೇಲೆ ಏನ್ ಮಾಡ್ತೀನಿ ನೋಡ್ತಾ ಇರು.
ಸರಿಪಾ.
ಹಾ.
ರೀ, ಈ ಮನೆ ಹಾಳು ಬುದ್ಧಿ ನಿಮ್ಗೆ ಯಾಕ್ರಿ? ಇಲ್ಲಿದ್ದೆಲ್ಲ ಅವಳ ತಲೆ ತುಂಬಿ ಅವಳ ಜೀವನನೇ ಹಾಳು ಮಾಡ್ಬೇಕು ಅಂತಿದ್ದೀರಲ್ರಿ.
ಏಯ್ ಮುಚ್ಚೆ ಬಾಯಿ, ನಿನಗೆ ಯಾಕೆ ಉಸಾಬ್ರಿ? ನಿನ್ ಕೆಲಸ ಎಷ್ಟೋ ಅಷ್ಟು ನೋಡು.
ಲೇ ಲಕ್ಷ್ಮಿ, ನಿನಗಾದ್ರೂ ಬುದ್ಧಿ ಬೇಡ್ವೇನೆ? ಅವಳು ಹೇಗಿದ್ರೆ ನಿನಗೇನೆ? ನೀನ್ ಚೆನ್ನಾಗಿದ್ಯಲ್ಲ,
ನೀನ್ ಸುಮ್ನಿರಮ್ಮ ಸಾಕು. ಯಾವಾಗ್ಲೂ ಅವಳ ಪರವಾಗಿ ವಾದಿಸ್ತೀಯ. ಮೊದ್ಲಿಂದ ನನ್ ಕಂಡ್ರೆ ನಿಂಗಾಗಲ್ಲ.
ಯಾಕೆ ಹಾಗಂತೀಯ? ನಿನ್ ಒಳ್ಳೇದಕ್ಕೆ ಹೇಳಿದ್ರೆ ಕೇಳೋ ತಾಳ್ಮೆನೆ ನಿನ್ಗಿಲ್ಲ. ಯಾರೇನ್ ಮಾಡೋಕ್ಕಾಗತ್ತೆ ಹೇಳು?
ಹಾಗಂತ ಬಾಯಿ ಮುಚ್ಕೊಂಡು ನೀನ್ ಅಡಿಗೆ ಮನೆಗೆ ನಡಿಯೇ. ನೀನ್ ನಡಿಯಮ್ಮ, ನಡಿ ನಡಿಯಮ್ಮ.
ರೀ ರೀ, ನಿಮ್ದು ತುಂಬಾ ಅತಿ ಆಯ್ತ್ರಿ. ಮದ್ವೆ ಆಗಿ ಗಂಡ ಮಕ್ಕಳ ಜೊತೆ ನೆಮ್ಮದಿಯಾಗಿರೋ ಮಗಳ ಬಾಳ್ನ ನೀವೇ ಹಾಳು ಮಾಡ್ತಾ ಇದ್ದೀರಾ.
ಬಾಯಿ ಮುಚ್ಕೊಂಡು ಅಡಿಗೆ ಮನೆಗೆ ಹೋಗು ಅಂತ ಹೇಳಿದ್ ಕೇಳಿಸ್ತಿಲ್ವಾ? ಹೋಗ್ತೀಯಾ ಇಲ್ವಾ?
ಹೋಗಲ್ಲ ರೀ, ಮೊದ್ಲಿ ಮನೆ ಹಾಳು ಕೆಲ್ಸನ ನೀವ್ ನಿಲ್ಸಿ.
ಏನೇ ಸುಮ್ನೆ ಇದ್ರೆ ನಾಲ್ಗೆ ಉದ್ದ ಮಾಡ್ತಿದ್ದೀಯಾ?
ನೋಡಿ, ಇಷ್ಟು ದಿನ ಆಗಿದ್ದಕ್ಕೆ ಸುಮ್ನೆ ಇದ್ದಿದ್ ಸಾಕು, ಇನ್ ನಾನ್ ಖಂಡಿತ ಸುಮ್ನೆ ಇರೋದಿಲ್ಲ.
ಸುಮ್ನೆ ಇರಲ್ಲ ಅಂದ್ರೆ ಬಾಯಿ ಬಡ್ಕೋತೀಯಾ? ಏನೇ ಮಾಡ್ತೀಯಾ? ಇನ್ನೊಂದು ಮಾತಾಡಿದ್ರೆ ಕತ್ತಿಡ್ದು ಆಚೆಗೆ ದಬ್ಬಿಡ್ತೀನಿ.
ನೀವೇನ್ ತಪ್ಪಕ್ಕಾಗಿಲ್ಲ, ನಾನೇ ಹೋಗ್ತೀನಿ. ನೀವಪ್ಪ ಮಗಳು ಏನೇನ್ ಆಟ ಆಡ್ತೀರೋ ಆಡ್ಕೊಳ್ಳಿ. ನಾನು ನಾನು ಅನಿತಾ ಮನೆಗೆ ಹೋಗ್ತೀನಿ.
ಹೋಗ್ತೀಯೇನೆ? ಹೋಗೆ. ಎಲ್ಲಿಗೆ ಹೋಗ್ತೀಯಾ? ಎಷ್ಟು ದಿವಸ ಹೋಗ್ತೀಯಾ? ಮತ್ತೆ ಬಂದೇ ಬರ್ತೀಯಾ?
ಅಯ್ಯೋ, ಅದಕ್ಕೆ ಯಾಕೆ ಇಷ್ಟು ಬೇಜಾರ್ ಮಾಡ್ಕೋತೀರಾ? ಸಂಸಾರ ಅಂದ್ಮೇಲೆ ಇದೆಲ್ಲ ಇದ್ದದ್ದೇ. ಅಷ್ಟಕ್ಕೂ ಇಷ್ಟು ವರ್ಷ ಒಟ್ಟಿಗೆ ಜೀವನ ನಡೆಸಿರೋ ನೀವು ಇವತ್ತು ಕೋಪ ಮಾಡ್ಕೊಂಡು ಬಂದಿರೋದ್ ನೋಡಿದ್ರೆ ನನ್ಗ್ಯಾಕೋ ತುಂಬಾ ಆಶ್ಚರ್ಯ ಆಗ್ತಿದೆ.
ಕೋಪ ಅಲ್ಲ ರೀ, ಬೇಜಾರು. ದೇವ್ರು, ದಿಂಡ್ರು, ಜ್ಯೋತಿಷ್ಯ, ಭವಿಷ್ಯ ಇದೆಲ್ಲ ನಾವು ಜೀವನ ಮಾಡೋದಕ್ಕೆ ಬಾಳೋದಕ್ಕೆ ಒಂದ್ ನಂಬಿಕೆ ಅಷ್ಟೇ. ನಮ್ಮ ಯಜಮಾನ್ರ ನಂಬಿಕೆಯಿಂದ ನಮ್ ಜೀವನನೇ ಹಾಳಾಗೋಗಿದೆ. ಕೊನೆಗೆ ಕೊನೆಗೆ ನಮ್ಮ ಮಕ್ಕಳ ಜೀವನನೂ ಹಾಳಾಗೋಗ್ತಿದೆ. ಅದಕ್ಕೆ ಅದಕ್ಕೆ ದುಃಖ ಅಷ್ಟೇ.
ಛೇ ಛೇ, ಅಂಥದ್ದೇನೂ ಆಗಲ್ಲ. ಆ ದೇವ್ರೆಲ್ಲ ಒಳ್ಳೇದ್ ಮಾಡ್ತಾನೆ. ಹಾ, ದೇವ್ರು ಅಂತಿದ್ದಾಗೆ ನನಗ್ ಜ್ಞಾಪಕ ಬಂತು. ನಾಳೆ ನಾನು ಹೊರ್ನಾಡ್ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ನೀವು ನನ್ ಜೊತೆ ಬನ್ನಿ. ನಾಲ್ಕು ದಿವಸ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ರೆ ನಾವು ಬರೋಷ್ಟ್ರಲ್ಲಿ ಆ ಅನ್ನಪೂರ್ಣೇಶ್ವರಿ ಎಲ್ಲ ಒಳ್ಳೇದ್ ಮಾಡ್ತಾಳೆ.
ಸೋಮವಾರ ಸಾಯಂಕಾಲ ಏಳುವರೆಗೆ.
ಆಯ್ತು, ಹೋಗು.
ಹಾ, ನಡಿ ನಡಿ.
ಅಪ್ಪ, ಈ ದುಡ್ಡು.
ತಾಳಮ್ಮ ತಾಳು. ಇದರಲ್ಲಿ ಐದು ಲಕ್ಷನ ದಿನದ ಬಡ್ಡಿ ಬಿಡೋಣ. ದಿನಕ್ಕೆ ಎರಡು ಪರ್ಸೆಂಟ್ ಬಡ್ಡಿ ಕೊಡೋರಿದ್ದಾರೆ. ಅಂದ್ರೆ ಐದು ಲಕ್ಷ ಒಂದು ತಿಂಗಳಿಗೆ ಎಂಟು ಲಕ್ಷ ಆಗುತ್ತೆ. ಇನ್ ಎರಡು ಲಕ್ಷನ ನಾವೇ ಚೀಟಿ ಬಿಡೋಣ, ಎಮರ್ಜೆನ್ಸಿಗೆ ಉಪಯೋಗಿಸ್ಬೋದಲ್ಲ.
ಅಪ್ಪ, ಆ ಎರಡು ಲಕ್ಷ ನಂಗೆ ಬೇಕು, ಸ್ವಲ್ಪ ಕೆಲಸ ಇದೆ.
ಸರಿ.
ನಮಸ್ಕಾರ ಮೇಡಮ್.
ನಮಸ್ಕಾರ. ಏನು?
ನಿನ್ನೆ ನಿಮ್ಮಕ್ಕ ಹೊಸ ಚೀಟಿ ಸ್ಟಾರ್ಟ್ ಮಾಡಿದ್ರು ಮೇಡಮ್. ಎರಡೆರಡು ಲಕ್ಷದ್ದು ಐದು ಮೇಡಮ್, ಐದು ಲಕ್ಷದ್ದು ಎರಡು ಮೇಡಮ್. ಏಜೆಂಟ್ ಚೀಟಿನೇ ಹತ್ತು ಲಕ್ಷ ಮೇಡಮ್. ಆ ಹತ್ತು ಲಕ್ಷನ ಬಡ್ಡಿಗೆ ಬಿಡೋದಕ್ಕೆ ನಿಮ್ಮ ಅಕ್ಕ ಪ್ಲಾನ್ ಮಾಡಿದ್ದಾರೆ.
ತುಂಬಾ thanks madam. ನೀವು ನಮ್ಮ ಸ್ಕೂಲ್ಗೆ ಎರಡು ಕಾಲು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿದ್ದು ನಿಮ್ ದೊಡ್ಡ ಗುಣ.
ಹ್ಮ್, ದೊಡ್ಡ ಗುಣ ಹಾಗಿರ್ಲಿ, ಮೊದ್ಲು ನನ್ನ ಕರೆಸಿ ಸನ್ಮಾನ ಮಾಡಿ. ಆ ಮಹಾಲಕ್ಷ್ಮಿಗಿಂತಲೂ ನಾನ್ ಇಪ್ಪತ್ತೈದು ಸಾವಿರ ಜಾಸ್ತಿ ಕೊಟ್ಟಿದ್ದೀನಿ ಅಂತ ಪಬ್ಲಿಸಿಟಿ ಮಾಡ್ಬೇಕು. ಇದೆಲ್ಲ ಅವಳ ಎದುರುಗಡೆನೆ ಆಗ್ಬೇಕು.
ಆಯ್ತು ಮೇಡಮ್.
ಈಗ್ಲೇ ಆ ಮಹಾಲಕ್ಷ್ಮಿಗೆ ಫೋನ್ ಮಾಡಿ ತಿಳಿಸಿ.
Okay madam.
Hello
madam, ನಾನು ಪ್ರಿನ್ಸಿಪಾಲ್ ಕಾಮತ್ ಮಾತಾಡ್ತಿರೋದು.
ಹಾ ಹೇಳಿ, ಏನ್ ವಿಷಯ?
ಏನಿಲ್ಲ, ನಿಮ್ ಲಕ್ಷ್ಮಿ ಅವರು ನಮ್ಮ ಸ್ಕೂಲ್ಗೆ ಎರಡು ಕಾಲು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿದ್ದಾರೆ.
ಹೌದಾ? ಕಂಗ್ರಾಟ್ಸ್, ತುಂಬಾ ಸಂತೋಷ. ಅವ್ರಿಗೆ ನನ್ನ ಶುಭಾಶಯಗಳನ್ನ ಹೇಳ್ಬಿಡಿ.
Okay madam. ಆಯ್ತು, ಹೇಳಿದೆ ಮೇಡಮ್.
ಓಕೆ, ಈ ವಿಷಯ ಇನ್ನೂ ಚೆನ್ನಾಗಿ ಪಬ್ಲಿಸಿಟಿ ಮಾಡಿ. ಅವಳು ನನ್ನ ಮೇಲಿನ ಕಾಂಪಿಟೇಷನ್ ಇಂದ ಡೊನೇಷನ್ ಇನ್ನೂ ಜಾಸ್ತಿನೇ ಕೊಡ್ತಾಳೆ.
ನಾವು ಎಲ್ ಬಿ ಸ್ಕೂಲಿಂದ ಬಂದಿದ್ದೀವಿ
ಮೇಡಮ್. ನಾವು ಬೇಲೆ ಸ್ಕೂಲಿಂದ ಬಂದಿದ್ದೀವಿ
ಮೇಡಮ್. ಎಸ್ ಎಲ್ ಬಿ ಸ್ಕೂಲಿಂದ ಬಂದಿದ್ದೀವಿ.
ಏನ್ ವಿಷಯ?
ನೀವು ಡೊನೇಷನ್ ತುಂಬಾ ಕೊಡ್ತೀರಂತ ಗೊತ್ತಾಯ್ತು. ದೊಡ್ಡ ಮನ್ಸ್ ಮಾಡಿ ನಮಗೂ ಕೊಟ್ರೆ.
ಆ ಇವರೆಲ್ಲ
ಇವ್ರು ನಮ್ಮ ಪೇಪರ್ನವರು. ನೀವು ಕೊಡೋ ಡೊನೇಷನ್ ಎಲ್ಲಾ ಪೇಪರ್ನಲ್ಲೂ ಪಬ್ಲಿಷ್ ಮಾಡ್ತಾರೆ. ಇವ್ರು ನಮ್ಮ ಫೋಟೋಗ್ರಾಫರ್.
ಮೇಡಮ್. ಇವರು ಉದಯ ಟಿವಿ ಅವರು.
ಮೇಡಮ್, ನಾನು ಸನ್ ಟಿವಿ ಮತ್ತೆ ಮೂನ್ ಟಿವಿ.
ಮೂನ್ ಟಿವಿನಾ?
ಹೌದು, ಸನ್ ಟಿವಿ ಅವ್ರ ತಮ್ಮ ಮೂನ್ ಟಿವಿ.
ಒಂದ್ ನಿಮಿಷ.
Thank you madam.
ತುಂಬಾ thanks madam.
Thank you very much madam.